ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಮೊದಲ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಏನು ಹೇಳೋದು ಅಂತ literally England team one sided ಮಾಡೋಕೆ ಬಿಟ್ಟರು ಓಪನರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಡಾಮಿನೇಟ್ ನಮ್ಮ ಇಂಡಿಯಾದ ಮೇಲೆ ಯಾವ ರೀತಿ ಮಾಡಿದ್ರು ಅದೇ ರೀತಿ ನಮ್ಮ ಇಂಡಿಯಾ ಎಲ್ಲೆಲ್ಲಿ ಮಿಸ್ಟೇಕ್ಗಳನ್ನು ಮಾಡ್ತು ಈ ಟೆಸ್ಟ್ ಸೋಲಿಕ್ಕೆ ಮೇನ್ ರೀಸನ್ ಏನಾಗಿತ್ತು ಇಂಡಿಯಾದು. ಅದರಲ್ಲೂ ಕೂಡ ಐದು ಸೆಂಚುರೀಸ್ಗಳು ಒಂದೇ ಟೆಸ್ಟ್ ಮ್ಯಾಚಲ್ಲಿ ಬಂದರೂ ಕೂಡ ಇನ್ನೂವರೆಗೂ ಕೂಡ ಯಾವುದೇ ಟೀಮ್ ಕೂಡ ಸೋತ್ಲಿಲ್ಲಾಗಿತ್ತು. ಆದರೆ ನಮ್ಮ ಇಂಡಿಯನ್ ಟೀಮ್ನ ಯಾವ ರೀತಿ ಇಂಗ್ಲೆಂಡ್ ತೀರಾ ಹೊರಗಡೆ ಮಾಡಿಬಿಡ್ತು ಈ ಮ್ಯಾಚಿಂದ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ. ಮೇನ್ ಹಾಕೊಂಡು ಇಂಗ್ಲೆಂಡ್ನಲ್ಲಿ ಯಾವ ರೀತಿ ಬ್ಯಾಟಿಂಗ್ ಸ್ಟ್ರಾಂಗ್ ಆಯಿತು, ಅದೇ ರೀತಿ ನಮ್ಮ ಇಂಡಿಯಾದ ಏನಾದರೂ ತಪ್ಪು ಉಳಿತಾ, ನಮ್ಮ ಇಂಡಿಯಾ ಎಷ್ಟು ರೀಸನ್ನಿಂದ ಈ ಮ್ಯಾಚ್ನ ಸೋಲಿಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾನು ನಿಮಗೆ ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮತ್ತು ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಓಪನರ್ಸ್ಗಳ ವಿಕೆಟ್ನ ತೆಗಿಲಿಕ್ಕೆ ತಿಣುಕಾಡ್ತು, ನಮ್ಮ ಇಂಡಿಯಾ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತು ಅಂತಲೇ ಹೇಳ್ಬೋದಾಗಿದೆ. ಕ್ಯಾರ್ಲೆ ಅದೇ ರೀತಿಯಾಗಿ ಡಕೆಟ್ ಅವರು ಯಾವ ರೀತಿ ಸ್ಟ್ಯಾಂಡ್ ಓವೇಷನ್ನ ತಂದುಕೊಟ್ರು ಓಪನಿಂಗ್ ಸ್ಲಾಟಲ್ಲಿ ಅಂತ ಹೇಳಿದ್ರೆ ಚಿಂದಿ ಓಪನಿಂಗ್ ಜೋಡಿನ ಇಂಗ್ಲೆಂಡ್ ಜೊತೆ ತಂದುಕೊಟ್ರು ಅಂತಲೇ ಹೇಳ್ಬೋದಾಗಿದೆ. ಕ್ಯಾರ್ಲೆ ಅವರು ಸ್ಲೋ ಆಟ ಆಡ್ತಿದ್ರು ಕೂಡ ಬೆನ್ ಡಕೆಟ್ ಅವರು ಪ್ರತಿ ಹೋದ ಇನ್ನಿಂಗ್ಸಲ್ಲಿ ಫಿಫ್ಟೀಸ್ ನೋಡ್ದಿರೋದು. ಅದೇ ರೀತಿಯಾಗಿ ಈ ಇನ್ನಿಂಗ್ಸಲ್ಲೂ ಕೂಡ ನೂರ ನಲವತ್ತೊಂಬತ್ತು ರನ್, ಒಂದೊಂದು ಶಾರ್ಟ್ಸ್ಗಳು ನೂರ ಎಂಬತ್ತು ತನಕ ಕೂಡ ಇವರಿಬ್ಬರ ಜೊತೆ ಆಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅಲ್ಲಿವರೆಗೂ ಕೂಡ ಯಾರು ಕೂಡ ಇವ್ರನ್ನ ವಿಕೆಟ್ ತೆಗಿಲಿಕ್ಕಾಗಲ್ಲ. ಬೂಮ್ರಾ, ಪ್ರಸಿದ್ಧ, ಸಿರಾಜ್, ಶಾರ್ದುಲ್, ಜಡ್ಡು ಈ ಟಾಪ್ ಫೈವ್ ಬೌಲರ್ಸ್ಗಳು ನಮ್ಮ ಇಂಡಿಯಾದಿದ್ರು ಕೂಡ ಅವರು ವಿಕೆಟ್ ತೆಗಿಲಿಕ್ಕಾಗಲಿಲ್ಲ. ಸಿಂಗ್ ಒಂದು ಅಪರ್ಚುನಿಟಿಗಳನ್ನು ಕ್ರಿಯೇಟ್ ಮಾಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಹತ್ರ ಕನ್ವರ್ಟ್ ಮಾಡಲಿಕ್ಕಾಗಲಿಲ್ಲ. ಮೇನ್ ಹಾಕೊಂಡು ಇವರಿಬ್ಬರು ಓಪನರ್ ಜೋಡಿ ಯಾವಾಗ ಆಟ ಆಡಿದ್ರು ಆವಾಗ ನಮ್ಮ ಇಂಡಿಯಾ ಕೂಡ ಸಿಕ್ಕಾಪಟ್ಟೆ ನರ್ವಸ್ ಆಗೋಯ್ತು, ಇದು ವಿಕೆಟ್ ಹೋಗೋ ಥರ ಇಲ್ಲ. ಮತ್ತು ಸಿಕ್ಕಾಪಟ್ಟೆ ನರ್ವಸ್ ಆಗೋದ್ರು ಮತ್ತು ಈ ಟೆಸ್ಟ್ ಮ್ಯಾಚ್ ಅಷ್ಟೇ ಕತೆ ಬಿಟ್ಟಿತ್ತು ಅನ್ನೋ ಥರ ನಮ್ಮ ಇಂಡಿಯನ್ ಟೀಮು ಸ್ಟ್ರಗಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವ್ರು ವಿಕೆಟ್ ತೆಗಿಲಿಕ್ಕೆ ನಮ್ಮ ಇಂಡಿಯನ್ ಟೀಮ್ ಹತ್ರ ಆಗಲಿಲ್ಲ ಓಪನರ್ಸ್ಗಳದ್ದು ಮೇನ್ ರೀಸನ್ ಅದೇ ಆಗಿತ್ತು. ನಮ್ಮ ಇಂಡಿಯಾಗೆ ಏನಾದರೂ ಇವ್ರ ವಿಕೆಟ್ ಬಿದ್ದದಾದರೆ ಸಿಕ್ಕಾಪಟ್ಟೆ ಹೈ ಆನ್ ಕಾನ್ಫಿಡೆನ್ಸ್ ಇತ್ತು. ಮೇನ್ ಹಾಕೊಂಡು ಮತ್ತೆ ಸ್ವಲ್ಪ ಫಸ್ಟ್ ಇನ್ನಿಂಗ್ಸಲ್ಲೂ ಕೂಡ ಅದು ಫಸ್ಟ್ ಇನ್ನಿಂಗ್ಸ್ ಅದು ಆಗೋಯ್ತು. ಅದೇ ರೀತಿ ಈ ಟೆಸ್ಟ್ ಸೋತಾಗೋಯ್ತು, ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ. ಒಟ್ಟು ಸೋತಾಗೋದು ಅದೇನು ಮಾಡ್ಲಿಕ್ಕೆ ಇವಾಗ ಏನು ಚೇಂಜ್ ಮಾಡಲಿಕ್ಕೂ ಆಗಲ್ಲ. ಒಟ್ಟು ನಮ್ಮ ಇಂಡಿಯಾ ಟೀಮ್ ಎಲ್ಲಿ ಸೋಲೋದು ಅಂತ ಹೇಳಿದರೆ ಕ್ಯಾಚಸ್. ಎಸ್, ನಾಲ್ಕು ಕ್ಯಾಚಸ್ಗಳು ಡ್ರಾಪ್ ಆಗಿರೋದು. ಜೈಸ್ವಾಲ್ ಅವ್ರದ್ದೇ ನಾಲ್ಕು, ಎರಡು ಸ್ಲಿಪ್, ಅದೇ ರೀತಿ ಎರಡು ನನ್ನ ಪ್ರಕಾರ ಲೆಗ್ ಲಾಂಗ್ ಆಫಲ್ಲಿ ನನ್ನ ಪ್ರಕಾರ ಡೀಪ್ ಸ್ಕ್ವೇರ್ ಲೆಗ್ ನನ್ನ ಪ್ರಕಾರ ಕ್ಯಾಚಸ್ ಡ್ರಾಪ್ ಆಗಿರೋದು ಜೈಸ್ವಾಲ್ ಅವ್ರದ್ದು ಅಂತ ಅನ್ನಿಸ್ತಾ ಇದೆ. ಮೇನ್ ಹಾಕೊಂಡು ಅದೇ ರೀಸನಿಂದ ನಮ್ಮ ಇಂಡಿಯನ್ ಟೀಮ್ ಸೋತದ್ದು ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದು ಮೇನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ನ ಕ್ಯಾಚಸ್ ಎಲ್ಲರೂ ಬಿಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಜೈಸ್ವಾಲ್ ಅವ್ರದ್ದು ಹೆಚ್ಚೊಂದಾಗಿದೆ, ಅದೇ ರೀತಿಯಾಗಿ ಜಡೇಜಾ ಅವ್ರು ಬಿಟ್ಟಿರೋದು ಎಲ್ಲ ಕೂಡ ಸಿಮಿಲರ್ ಕ್ಯಾಚಸ್ಗಳನ್ನು ಡ್ರಾಪ್ ಮಾಡಿರೋದು. ಮತ್ತು ಮೇನ್ ಹಾಕೊಂಡು ಬೌಲಿಂಗಲ್ಲಿ ಅಷ್ಟೊಂದು ಕೊಡೋಕೆ ಹಾಕೊಂಡಿಲ್ಲ ನಮ್ಮ ಇಂಡಿಯನ್ ಟೀಮ್ ಕೂಡ. ಒಂದು ಲೆಂತ್ ಮೇಲೆ ಅವ್ರು ಯಾವ ರೀತಿ ಫೋಕಸ್ ಇಡ್ತಿದ್ರು ಇಂಗ್ಲೆಂಡ್ ಅವರು, ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಯಾವುದೇ ರೀತಿಯ ಒಬ್ಬ ಪ್ಲೇಯರು ಕೂಡ ಫೋಕಸ್ನ ಇಡಲಿಲ್ಲ. ಪ್ರಸಿದ್ಧ ಕೃಷ್ಣ ಅವರು ಕೊನೆ ಕೊನೆ ಮೂಮೆಂಟಲ್ಲೂ ಕೂಡ ವಿಕೆಟ್ ಹಾಕಿದ್ದಾರೆ, ಇಲ್ಲ ಅಂತಲ್ಲ, ಒಂದು ಸ್ವಿಂಗ್ ಅದೇ ರೀತಿಯಾಗಿ ಒಂದು ಕ್ಯಾಚಸ್ನ ಕೆ ಎಲ್ ರಾಹುಲ್ ಅವರು ಬೆಸ್ಟ್ ಕ್ಯಾಚ್ನ ಹಿಡಿದಿರೋದು.
ಆದರೂ ಕೂಡ ಅಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಓವರ್ ಪಿಚ್ ಡೆಲಿವರ್ಸಲ್ಲಿ ಓವರ್ ಬಾಲ್ಸ್ಗಳನ್ನು ಸಿಕ್ಕಾಪಟ್ಟೆ ಈಸಿಯಾಗಿ ಕೊಡ್ತಿದ್ರು. ಅವ್ರಿಗೆ ರನ್ಸ್ ಆಪರ್ಚುನಿಟಿಗಳನ್ನು ಈಸಿಯಾಗಿ ಕ್ರಿಯೇಟ್ ಮಾಡಿಕೊಟ್ರು ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಬ್ಯಾಟರ್ಸ್ಗಳಿಗೆ. ಸಿರಾಜ್ ಅವ್ರದ್ದು ಅಷ್ಟೇ, ಸಿರಾಜ್ ಅವ್ರದ್ದು ಆಪರ್ಚುನಿಟಿಗಳು ಕ್ರಿಯೇಟ್ ಆದರೂ ಕೂಡ ಕನ್ವರ್ಟ್ ಮಾಡಲಿಕ್ಕಾಗಲಿಲ್ಲ. ಕ್ಯಾಚಸ್ ನಾ ಹೇಳಿರೋ ಹಾಗೆ ಕ್ಯಾಚಸ್ಗಳನ್ನು ಡ್ರಾಪ್ ಮಾಡಬಾರ್ದು. ಸಿಂಪಲ್ ಕ್ಯಾಚಸ್ಗಳನ್ನು ಜೈಸ್ವಾಲ್ ಅವರು ಸಿಕ್ಕಾಪಟ್ಟೆ ಕ್ಯಾಚಸ್ಗಳನ್ನು ಡ್ರಾಪ್ ಮಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಅವರಿಂದ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಬಂದರೂ ಕೂಡ ಕ್ಯಾಚಸ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಪ್ರಕಾರ ಅಷ್ಟು ಒಂದು ಕ್ಯಾಚ್ ಡ್ರಾಪ್ ಆಗೋದು ಹೌದು, ಇಲ್ಲ ಅಂತಲ್ಲ, ಅಥವಾ ಎರಡು ಕ್ಯಾಚ್. ಆದರೆ ಎರಡು ಕ್ಯಾಚು ಕೂಡ ಹೆಚ್ಚಿನದಾಗಿ ಯಾರಾದರೂ ಡ್ರಾಪ್ ಆಗಲ್ಲ, ಒಂದು ಕ್ಯಾಚ್ ಡ್ರಾಪ್ ಆಗೋದು ಹೆಚ್ಚಿನದಾಗಿರುತ್ತೆ. ಆದರೂ ಕೂಡ ಮೂರಿಂದ ನಾಲ್ಕು ಕ್ಯಾಚ್, ಲಿಟ್ರಲಿ ನಾಲ್ಕು ಕ್ಯಾಚಸ್ಗಳನ್ನು ಜೈಸ್ವಾಲ್ ಅವರು ಡ್ರಾಪ್ ಮಾಡಿರೋದು ಸಿಕ್ಕಾಪಟ್ಟೆ ಅಜೀಬಾಗತ್ತೆ ಅಂತಲೇ ನಮ್ಮ ಇಂಡಿಯನ್ ಟೀಮ್ನ ಈ ರೀತಿ ಫೀಲ್ಡಿಂಗ್ ಸೈಡ್ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಆರ್ಡ್ರಲ್ಲಿ ಬ್ಯಾಟಿಂಗ್ ಆರ್ಡರ್ ಮೇಜರ್ ಆಗೋ ಕಾಂಟ್ರಿಬ್ಯೂಷನ್ ಟಾಪ್ ಫೈವಿಂದ ಹೆವಿ ರನ್ಸ್ ಬಂದಿರೋದು. ಎಸ್, ರಿಷಬ್ ಪಂತ್ ಅವರು ಎರಡು ಇನ್ನಿಂಗ್ಸಲ್ಲಿ ಸೆಂಚುರಿ ಹೊಡೆದಿರೋದು. ಅದೇ ರೀತಿ ಕೆ ಎಲ್ ರಾಹುಲ್ ಅವರು ಫಸ್ಟ್ ಆ್ಯಂಡ್ ಸೆಕೆಂಡ್ ಇನ್ನಿಂಗ್ಸ್ ಎರಡು ಕೂಡ ಕನ್ವಿನ್ಸಿಂಗ್. ಫಸ್ಟ್ ಇನ್ನಿಂಗ್ಸಲ್ಲಿ ನಲವತ್ತೆರಡು ರನ್ ಏನೋ ಹೊಡೆದಿರೋದು. ಅದೇ ರೀತಿ ಸೆಕೆಂಡ್ ಇನ್ನಿಂಗ್ಸ್ ನೂರ ಮೂವತ್ತೇಳು ರನ್ ಹೊಡೆದಿರೋದು ಕೆ ಎಲ್ ರಾಹುಲ್ ಅವರು ಕೂಡ. ಶುಭ್ಮನ್ ಗಿಲ್ ಅವರು ಫಸ್ಟ್ ಇನ್ನಿಂಗ್ಸಲ್ಲಿ ಹೊಡೆದಿರೋ, ಜೈಸ್ವಾಲ್ ಅವರು ಹೊಡೆದಿರೋದು. ಈ ಟಾಪ್ ಫೋರ್ ನಮ್ಮ ಇಂಡಿಯಾದು ಹೆವಿ, ಇವರಿಂದನೇ ಹೆಚ್ಚಿನ ಹ್ಯೂಜ್ ರನ್ಸ್ ಬಂದಿರೋದು. ಅದರ ನಂತರ ಟಾಪ್ ಸಿಕ್ಸ್ ಏನು ಉಂಟಲ್ಲ, ಟಾಪ್ ಸೆವೆನ್ ತನಕ ಕೂಡ ನಮ್ಮ ಇಂಡಿಯಾ ಟೀಮ್ ಏನು ಆಡಲಿಲ್ಲ. ಕರುಣ್ ನಾಯರ್ ಆಡಲಿಲ್ಲ, ಜಡೇಜಾ ಅವರಿಲ್ಲ, ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ. ಅವರಿಂದನೂ ಮೇಜರ್ ಹಾಕೊಂಡು ಕಾಂಟ್ರಿಬ್ಯೂಷನ್ ಬರಬೇಕಾದವರಿಂದನೇ ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ತಿಲ್ಲ ಅಂಬುದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮಿಸ್ ಮಾಡ್ಕೊಳ್ಳೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಶ್ರೇಯಸ್ ಅಯ್ಯರ್ ಅವರು ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಅದ್ಭುತವಾಗಿದ್ದರು ಶ್ರೇಯಸ್ ಅಯ್ಯರ್ ಅವರು. ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವರು ಏನಾದರೂ ಸೆಲೆಕ್ಟ್ ಆಗೋದಾದರೆ ಅವ್ರು ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಕ್ರಿಯೇಟ್ ಆಗ್ತಿತ್ತು. ಕರುಣ್ ನಾಯರ್ ಅವ್ರ ಜಾಗದಲ್ಲಿ ಕರುಣ್ ನಾಯರ್ ಅವ್ರಿಗೆ ಎಷ್ಟು ಅಪರ್ಚುನಿಟಿ, ಎರಡಕ್ಕೆರಡು ಇನ್ನಿಂಗ್ಸ್ಗಳು ಸಿಕ್ಕರು ಕೂಡ ಯೂಟಿಲೈಸ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅವ್ರ ಬ್ಯಾಟಿಂಗಿಂದ. ಮೇನ್ ಹಾಕೊಂಡು ಶಾರ್ದುಲ್ ಠಾಕೂರ್ ಅವರು ಕೂಡ, ಶಾರ್ದುಲ್ ಠಾಕೂರ್ ಅವರು ಬ್ಯಾಟಿಂದ ಒಂದು ರನ್ಸು ಬರಲಿಲ್ಲ. ಬೌಲಿಂಗಲ್ಲಿ ಎರಡು ವಿಕೆಟ್ ಹಾಕಿರೋದು ಕೊನೆ ಕೊನೆಯಲ್ಲಿ, ಅದು ಕೂಡ ಯಾರಾದರೂ ನನ್ನ ಪ್ರಕಾರ ಹಾಕ್ತಿದ್ರು ಅದನ್ನೇ ಮೇನ್ ಹಾಕೊಂಡು ನಿತೀಶ್ ಕುಮಾರ್ ರೆಡ್ಡಿ ಅವ್ರು ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗೋದಾದ್ರೆ ಈಸಿ ಆಗ್ತಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಶಾರ್ದುಲ್ಗಿಂತ ಬಿ ಬೆಟರ್ ಹಾಕೊಂಡು ನಿತೀಶ್ ಕುಮಾರ್ ರೆಡ್ಡಿ ಅವರಿದ್ದು ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಅದೇ ರೀತಿಯಾಗಿ ಪೇಸ್ ಅಟ್ಯಾಕಲ್ಲೂ ಕೂಡ ಲೀಡಿಂಗ್ ಫ್ರಮ್ the front ಹಾಕೊಂಡು ಯಾರು ಕೂಡ ಇಲ್ಲ. ನಿನ್ನೆ ಟೆಸ್ಟ್ ಮ್ಯಾಚಲ್ಲಂತೂ ಬೂಮ್ರಾ ಅವರಿಂದನೇ ವಿಕೆಟ್ಸ್ ಬರ್ತಾ ಇರಲಿಲ್ಲ. ಆ ರೀತಿ ಪಿಚ್ ಬ್ಯಾಟಿಂಗ್ ಅಂತೂ ಪ್ಯಾರಡೈಸ್ ಪಿಚ್ಚು. ಕೊನೆ ಕೊನೆಯಲ್ಲಿ ಜಡ್ಡು ಅವರಿಗೆ ಸಿಕ್ಕಾಪಟ್ಟೆ ಟರ್ನ್ ಆ್ಯಂಡ್ ಟ್ವಿಸ್ಟ್ ಸಿಗ್ತಾ ಇದ್ರು ಕೂಡ, ಆದರೂ ಅಷ್ಟೊತ್ತಿಗೆ ನಮ್ಮ ಇಂಡಿಯಾ ಆಸೆ ಬಿಟ್ಟಿರುವಂಥ ಮ್ಯಾಚ್ ಆಗಿತ್ತು ಅದು. ಒಟ್ಟಿನಲ್ಲಿ ಏನು ಮಾಡಲಿಕ್ಕೂ ಬರೋದಿಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ಗಂತೂ ಆ ಮ್ಯಾಚ್ ಲಕ್ತ ಇರಲಿಲ್ಲ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಬಿಟ್ಟರೆ ನಮ್ಮ ಇಂಡಿಯಾ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿಕೊಂಡು ಆ ರೀತಿ ಲಿಟ್ರಲ್ ಐದು ಸೆಂಚುರೀಸ್ಗಳು ಬಂದರೂ ಕೂಡ ವಿನ್ ಆಗ್ಲಿಕ್ಕೆ ಆಗಲಿಲ್ಲ ಎಂಬುದು ಅಜೀಬ್, ಒಂಥರ ಸಿಕ್ಕಾಪಟ್ಟೆ ಒಂಥರ ಹಣೆಪಟ್ಟಿ ಮೇಲೆ ಬರ್ದಿರುವಂಥ ಮಸಿ ಆಗೋ ಆಗಿದೆ ಈ ನಮ್ಮ ಇಂಡಿಯಾದ ಪರಿಸ್ಥಿತಿ ಅಂತಲೇ ಹೇಳ್ಬೋದಾಗಿದೆ. ನಾಲ್ಕುನೂರ ಎಪ್ಪತ್ತೊಂದು, ಅದೇ ರೀತಿ ಮುನ್ನೂರ ಎಪ್ಪತ್ತೊಂದು, ಒಟ್ಟು ಎಂಟುನೂರು ರನ್ಸ್ ಬಂದರೂ ಕೂಡ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗ್ಲಿಕ್ಕೆ ಆಗಲಿಲ್ಲ ಟೆಸ್ಟ್ ಮ್ಯಾಚ್. ಆ ರೀತಿ ಇಂಗ್ಲೆಂಡ್ ಬೆಟರ್ ಕ್ರಿಕೆಟ್ನ ಆಟ ಆಡಿರೋದು ಲೀಡ್ಸ್ನಲ್ಲಿ. ಯಾವ ರೀತಿ ನಮ್ಮ ಇಂಡಿಯಾನ ಡಾಮಿನೇಟ್ ಮಾಡಿಬಿಟ್ರು ಅಂತ ಹೇಳೋದಾದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಡಾಮಿನೇಟ್ನ ಮಾಡಿಬಿಟ್ರು. ನನ್ನ ಪ್ರಕಾರ ಇದು ಎಲ್ಲ ಕೂಡ ನೆಕ್ಸ್ಟ್ ಟೆಸ್ಟ್ ಮ್ಯಾಚಲ್ಲಿ ನಮ್ಮ ಇಂಡಿಯನ್ ಟೀಮ್ ಹಂಡ್ರೆಡ್ ಪರ್ಸೆಂಟ್ ತರತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಮೊದಲ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.